ಫ್ರೆಂಡ್ಸ್, Nam Mane Aduge ಮನೆಗೆ ಸ್ವಾಗತ. ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ಹೋಟೆಲ್ ಶೈಲಿಲಿ ಇಡ್ಲಿ ಮತ್ತು ಸಾಂಬಾರು ಯಾವ ರೀತಿ ಮಾಡಬೇಕಂತ ತೋರಿಸ್ಕೊತೀನಿ ಫ್ರೆಂಡ್ಸ್. ಇಡ್ಲಿ ತುಂಬ ಸಾಫ್ಟಾಗಿರುತ್ತೆ, ತುಂಬ ಬೇರೆ ಥರ ಬರುತ್ತೆ. ಹೆಂಗೆ ಯಾವ ರೀತಿ ಮಾತ್ರ ಮಾಡಬೇಕು, ಹೆಂಗೆ ಮೆಜರ್ಮೆಂಟ್ ತೊಗೋಬೇಕು ಅನ್ನೋದೆಲ್ಲ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಅಂತ ತೋರಿಸ್ಕೊಡ್ತೀನಿ.
ಬೇಕಾದ ಪದಾರ್ಥಗಳು ಫ್ರೆಂಡ್ಸ್ ಏನೇನು ಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೋಬೇಕು ನಾವು. ಯಾವ ಗ್ಲಾಸ್ ಉದ್ದಿನಬೇಳೆ ಹಾಕೊಂತೀವೋ ಅದೇ ಗ್ಲಾಸಲ್ಲಿ 3 ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಒಂದು ಸ್ಪೂನು ಮೆಂತ್ಯ ಹಾಕೋಬೇಕು. ಮೆಂತ್ಯ ಉದ್ದಿನಬೇಳೆ ಜೊತೆಗೆ ಹಾಕೋಬೇಕು ಫ್ರೆಂಡ್ಸ್ ನಾವು. ಮತ್ತು ಸಬ್ಬಕ್ಕಿ ಸಪ್ರೇಟಾಗಿ ಸಬ್ಬಕ್ಕಿ ಒಂದು ಹಿಡಿಯಷ್ಟು ನೆಂಚ್ಕೋಬೇಕು. ಮತ್ತು ಒಂದು ಹಿಡಿ ಅವಲಕ್ಕಿನ ನೆಂಚ್ಕೋಬೇಕು ಫ್ರೆಂಡ್ಸ್ ನಾವು. ಅದನ್ನ 8 ಅವರ್ಸ್ ನೆಂಚ್ಕೋಬೇಕು. ಅಕ್ಕಿ ಸಪ್ರೇಟ್ ನೆಂಚ್ಕೋಬೇಕು, ಉದ್ದಿನಬೇಳೆ ಸಪ್ರೇಟ್ ನೆಂಚ್ಕೋಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿರುತ್ತೆ. ಒಂದು ಇದು 8 ಅವರ್ಸ್ ನೆನೆಬೇಕು ಫ್ರೆಂಡ್ಸ್. ನೀಟಾಗೆಲ್ಲ ವಾಶ್ ಮಾಡಿಕೊಂಡು 8 ಅವರ್ಸ್ ನೆನೆಸಿದ್ದೀನಿ. ಈಗ ಉದ್ದಿನಬೇಳೆನ ಸಪ್ರೇಟಾಗಿ ಫುಲ್ ನೈಸಾಗಿ ರುಬ್ಕೋಬೇಕು ಫ್ರೆಂಡ್ಸ್ ನಾವು. ಇದನ್ನು ತುಂಬ ನೈಸಾಗಿ ರುಬ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತಣ್ಣೀರಾದ್ರು ಹಾಕೋದು, ಬಿಸಿನೀರು ಹಾಕೋ. ಬಿಸಿನೀರು ಹಾಕ್ಕೊಂಡು ಏನು ಬೆನಿಫಿಟ್ ಅಂದರೆ ಫ್ರೆಂಡ್ಸ್, ಬಿಸಿನೀರು ಹಾಕ್ಕೊಂಡ್ರೆ ಚಳಿಗಾಲದಲ್ಲಿ ಇಡ್ಲಿ ಹಿಟ್ಟು ಹುಳಿ ಬರಲ್ಲ. ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಹಾಕೋಬಾರ್ದು, ಸ್ವಲ್ಪನೇ ಹಾಕೋಬೇಕು ನೀರು. ಉದ್ದಿನ ಬೇಳೆಗಿಂತ ಮೇಲೆ ಎಷ್ಟು ನೀರಿದ್ದರೆ ಸಾಕು ಫ್ರೆಂಡ್ಸ್. ಈಗ ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ ಇದ್ದೀನಿ.
ಸಬ್ಬಕ್ಕಿ ಹಾಕ್ಕೊತಾ ಇದ್ದೀನಿ.
ಸಬ್ಬಕ್ಕಿ ಜೊತೆಗಿನ ಅವಲಕ್ಕಿನ ನಾನು ಹಾಕ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಒಂದೆರಡು ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಎರಡು ಫೈನ್ ಪೇಸ್ಟ್ ಮಾಡ್ಕೊಂಬರೋಣ. ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿನ ರವೆ ಥರ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ, ಜಾಸ್ತಿ ನೀರು ಹಾಕೋದು.
ಫ್ರೆಂಡ್ಸ್.
ಈ ಥರ ರವೆ ಥರ ರುಬ್ಕೋಬೇಕು ನೋಡಿ, ಮೀಡಿಯಮ್ ರವೆ ಥರ. ಇದು ನೋಡಿ, ಈ ಥರ ರವೆ ರವೆ ಹಂಗಿರುತ್ತೆ, ಈ ಥರ ಬರಬೇಕು, ಚೆನ್ನಾಗಿರುತ್ತೆ ರುಬ್ಕೊಂಡು. ಫ್ರೆಂಡ್ಸ್, ಎಲ್ಲ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನೀಟಾಗಿ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಕ್ಕಿ ಸಪ್ರೇಟು, ಉದ್ದಿನಬೇಳೆ ಸಪ್ರೇಟ್ ಎಲ್ಲ ರುಬ್ಕೊಂಡಿದ್ದಿಲ್ಲ ನಾವು. ಈ ಥರ ಸ್ವಲ್ಪ ಗಟ್ಟಿ ರುಬ್ಕೋಬೇಕು. ಬೆಳಗ್ಗೆ ಬೇಕು ನೀರು ಹಾಕೋದು. ಈಗ ನನಗೆ ಉಪ್ಪೆಲ್ಲ ಏನು ಹಾಕಲ್ಲ, ಬಿಸಿನೀರು ಹಾಕಿ ರುಬ್ಬಿದ್ದೀವಲ್ಲ, ತುಂಬ ಇಡ್ಲಿ ಹಿಟ್ಟು ಹುಳಿ ಬರುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ. ಬೆಳಗ್ಗೆ ಹೇಗೆ ಬರುತ್ತೆ ಅಂತ ತೋರಿಸ್ಕೊತೀನಿ. ಈ ಥರ ನೀಟಾಗೆಲ್ಲ ಕಲಸಿ ಪ್ಲೇಟ್ ಮುಚ್ಚಿ ಇಟ್ಬೇಕು ಫ್ರೆಂಡ್ಸ್. ಇದು ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಇಡ್ಲಿ ಹಿಟ್ಟು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಈಗ ಇದಕ್ಕೆ ಇಡ್ಲಿ ಹಿಟ್ಟೆಲ್ಲ ಉಪ್ಪಂದು ಚೆನ್ನಾಗಿ ಕಲಿಸ್ಕೋಬೇಕು. ಇದು ಕಲಿಸ್ಕೊಂಡು ಅದಕ್ಕೆ ಸೋಡಾ ಏನು ಹಾಕಲ್ಲ ನಾನು. 2 ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಈಗ ಇಡ್ಲಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಾನು. ತುಂಬಾ ಚೆನ್ನಾಗಿರುತ್ತೆ. ಮಾಡೋಕ್ಕೆ ಅಡುಗೆ ಸಾಂಬಾರು ಮಾಡೋಕ್ಕೆ ಒಂದು ಚಿಕ್ಕ ಗ್ಲಾಸ್ ಬೇಳೆ ಹಾಕ್ಕೊತಾ ಇದ್ದೀನಿ. ಇದನ್ನ 4 ವಿಜಲ್ ಕೂಗಿಸ್ಬೇಕು. ಸ್ವಲ್ಪ ನೀರು ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನು 4 ವಿಜಲ್
ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4, 5, 6 ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಇದನ್ನ ಫ್ರೈ ಮಾಡ್ಕೋಬೇಕು.
ಎಣ್ಣೆ ಹಾಕ್ಬಾರ್ದು, ಹಂಗೆ ಫ್ರೈ ಮಾಡ್ಕೋಬೇಕು. ಆಗಿದೆ ಈಗ ಅಷ್ಟು ಫ್ರೈ ಮಾಡಿಕೊಂಡು ಸಪ್ರೇಟ್ ಪ್ಲೇಟಲ್ಲಿ ಬಗ್ಗಿಸ್ಕೋಬೇಕು. ಇದಕ್ಕೆ ನಾನಿವಾಗ ಅರ್ಧ ಸ್ಪೂನ್ ಮೆಣಸು, ಚಕ್ಕೆ, ಲವಂಗ, ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಅರ್ಧ ಮೆಣಸು ಫ್ರೆಂಡ್ಸ್ ಹಾಕ್ಕೊಂಡಿರೋದು. ಒಂದು ಸ್ವಲ್ಪ ಒಂದು ಟೀ ಸ್ಪೂನ್ ಚಕ್ಕೆ, ಒಂದು 4 ಲವಂಗ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕೋಬೇಕು. ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಹಾಕ್ಬಾರ್ದು, ಕೈಗೆ ಬರುತ್ತೆ. ಇಷ್ಟನ್ನು ಒಂದು 6 ಕಾಳಷ್ಟು ಹಾಕ್ಬೇಕು ಅಷ್ಟೇ. ಇದಾಗಿದೆ, ಫ್ರೈ ಆಗಿದೆ. ಇದನ್ನು ಬಗ್ಸ್ಕೊತೀನಿ. ಇದಕ್ಕೆ ಒಂದು ಸ್ಪೂನ್ ಅಕ್ಕಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಒಂದು ಸ್ಪೂನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಮೆಜರ್ಮೆಂಟ್ ಹಾಕೊಂಡು ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ರೋಸ್ಟ್ ಆಗಿ 2 ಸ್ಪೂನು ಧನಿಯಾ ಹಾಕ್ಕೊತಾ ಇದ್ದೀನಿ. ಧನಿಯಾ ಮೆಜರ್ಮೆಂಟ್ ಸ್ವಲ್ಪ ಜಾಸ್ತಿ ಇರಬೇಕು. ಅಕ್ಕಿ ನಾವು ಕಡಲೆಬೇಳೆ ಒಂದೊಂದು ಸ್ಪೂನ್ ಹಾಕೊಂಡು ಧನಿಯಾ ಮಾತ್ರ 2 ಸ್ಪೂನ್ ಹಾಕೋಬೇಕು. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕೊಂಡು ಸ್ವಲ್ಪ ಒಂದು ಅರ್ಧ ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಆ ರೀತಿ ಫ್ರೈ ಮಾಡಿ ಹಾಕೋಬೇಕು ಫ್ರೆಂಡ್ಸ್. ಎಲ್ಲ ಒಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಹುರಿದಿರೋದೆಲ್ಲ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹುರ್ಕೊಂಡಿದ್ದೆಲ್ಲ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇದಕ್ಕೆ. ಮತ್ತು ಇದೆಲ್ಲ ಫುಲ್ಲು ಹುರಿದಿರೋದನ್ನೆಲ್ಲ ಫೈನ್ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಜೊತೆಗೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಬರ್ತೀನಿ. ಹಾಕ್ಕೊಂಡಿದ್ದೀನಿ, ತಪ್ಪಲೆ ಕಾದಿದೆ. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ ಅನಿಸುತ್ತೆ ಫ್ರೆಂಡ್ಸ್. ಈಗ ಒಂದು ದಪ್ಪ ಈರುಳ್ಳಿ ಸಣ್ಣ ಕೆಚ್ಕೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆಗಬೇಕು, ಚೆನ್ನಾಗಿರುತ್ತೆ. ಈ ರೋಸ್ಟ್ ಜೊತೆಗೆ ಟೊಮೆಟೊ ಹಾಕೊಳ್ಳೋಣ. ಟೊಮೆಟೊ ಒಂದು ದಪ್ಪದ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು ಟೊಮೆಟೊ ಈರುಳ್ಳಿ ಎಲ್ಲ. ಒಂದು 5 ನಿಮಿಷ ಕುದಿಸ್ತೀನಿ. ಫುಲ್ಲು ಸಾಫ್ಟ್ ಆಗಿದೆ ಟೊಮೊಟೊ ಮತ್ತು ಈರುಳ್ಳಿ. ನಾವು ಈಗೆಲ್ಲ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕ್ಕೊತಾ ಇದ್ದೀನಿ ಚೆನ್ನಾಗಿ. ಇದ್ರ ಜೊತೆಗೇ ನಾವು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊತಾ ಇದ್ದೀನಿ. ಬೇಳೆ ಸ್ವಲ್ಪ ನಾನು ಫೈನ್ ಫುಲ್ಲು ಪೇಸ್ಟ್ ಮಾಡ್ಕೋಬೇಕು, ಮಸ್ಬೇಕು. ಜೊತೆಗೆ ಹುಣಸೆ ರಸ ಹಾಕ್ಕೊಂಡು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ರಸ ಕಿಸ್ಕೊಂಡು ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಅರ್ಧ ಇಂಚಷ್ಟು ಬೆಲ್ಲ ಹಾಕೋಬೇಕು. ಬೆಲ್ಲ ಅಂದರೆ ಸ್ಕಿಪ್ ಮಾಡಲೇಬೇಡಿ ಫ್ರೆಂಡ್ಸ್. ಅರ್ಧ ಇಂಚ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಹಿಡಿಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದು ಮಡಿಕ ಸಾಂಬಾರಲ್ಲಿ ಯಾವ ಥರ ಅಂದರೆ ಇದು ತುಂಬ ಹೋಟ್ಲ್ ಸ್ಟೈಲ್ ಸಾಂಬಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ನೀರು ಹಾಕ್ಕೊಂತೀವಿ, ಎಷ್ಟು ತೆಳ್ಳಗಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಬಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಇಂಗು. ಹಿಂಗಂತೂ ಹಾಕ್ಲೇಬೇಕು ಫ್ರೆಂಡ್ಸ್, ಹಿಂಗೆ ಹಾಕ್ತಾ ಇರ್ಕೊಳ್ಳಿ, ತುಂಬ ಸಾಂಬಾರು ಆಗಿದೆ.
ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ಇಡ್ಲಿ. ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾನು ಹೇಳ್ದಂಗೆ ಇಡ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಮಾಡೋ ಹೋಟೆಲ್ ಸ್ಟೈಲಲ್ಲಿ ಅಡುಗೆ ಸಾಂಬಾರು ಮತ್ತು ಇಡ್ಲಿ ಈ ಥರ ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನೀವು ಈ ಥರ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you friends, bye friends.